ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಸರ್ವಜ್ಞ ಜಯಂತಿಯ ಸುಲಭ ಭಾಷಣ ನೋಡ್ತಾ ಇದ್ದೀವಿ. ಹಾಗೇನೆ ನಿಮಗೆ ಯಾವ ರೀತಿಯ ಒಂದು ಭಾಷಣ, ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಒಂದು ಪತ್ರಲೇಖನ ಬೇಕಂತೇಳಿ ಕಾನ್ಸ್ಲಿ ಕೌಂಟ್ ಮಾಡಿ. ಆ ರೀತಿಯ ವಿಷಯಗಳನ್ನು ತೆಗಿಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಹಾಗೆ ಈ ಒಂದು ವಿಷಯ ಅಂತಕ್ಕಂಥದ್ದು, ಭಾಷಣ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂದು ಭಾಷಣವನ್ನು ಯಾವ ರೀತಿ ಮಾಡೋದು ತಿಳಿಸ್ತಾ ಹೋಗ್ತಾನೆ ಬನ್ನಿ. ಈ ಒಂದು ಭಾಷಣ ಮಾಡೋ ಒಂದು ಸೂಚನೆ ಏನಂತೀರಾ, ಇಲ್ಲಿ ಒಂದರಿಂದ ಹತ್ತು ಪಾಯಿಂಟ್ ನಾವು ಕಂಡು ಬರ್ತೇವೆ. ನಿಮ್ಮ ಭಾಷಣದಲ್ಲಿ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಹೋಗ್ಬೇಡಿ. ಒಂದರಿಂದ ಹತ್ತು ಪಾಯಿಂಟ್ಗಳನ್ನ ಚೆನ್ನಾಗಿ ಕಲ್ತ್ಕೊಂಡು ಪರ್ಫೆಕ್ಟ್ ಆಗ್ರಿ. ಓಕೆ, ಪರ್ಫೆಕ್ಟ್ ಆದ ನಂತರ ಏನ್ ಮಾಡ್ತೀರಾ ಅಂದ್ರೆ ಪಾಯಿಂಟ್ಗಳನ್ನು ಬಿಟ್ಬಿಡಿ. ವಿಷಯವನ್ನ ಸ್ಟೆಪ್ ವೈಸ್ ಹೇಳುವಾಗ ಹಾವಭಾವದ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ಹೇಳ್ತಾ ಹೋಗಿ, ಆಗ ಭಾಷಣ ಅಂತಕ್ಕಂಥದ್ದು ಕೇಳಿದ್ರೆ ಅದ್ಭುತವಾಗಿರುತ್ತೆ, ರೈಟ್? ಹಾಗಾದ್ರೆ ಈ ಒಂದು ಭಾಷಣವನ್ನ ಕೇಳ್ತಾ ನೋಡ್ತಾ ಹೇಳೋಣ. ನಾನು ನಿಮಗೆ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್, ನನ್ನ ಹೆಸರು ಶಿವ, ನನ್ನ ಹೆಸರು ಶಿವ. ಮೂರನೇ ಪಾಯಿಂಟ್, ಇಂದು ಸರ್ವಜ್ಞರ ಇಂದು ಸರ್ವಜ್ಞರ ಜನ್ಮದಿನ, ಜನ್ಮದಿನ. ಅವರ ಕುರಿತು ಮಾತನಾಡಲು ಬಯಸುತ್ತೇನೆ, ಅವರ ಕುರಿತು ಮಾತನಾಡಲು ಬಯಸುತ್ತೇನೆ. ಮತ್ತೊಮ್ಮೆ ನೋಡಿ, ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಶಿವ. ಇಂದು ಸರ್ವಜ್ಞರ ಜನ್ಮದಿನ. ಅವರ ಕುರಿತು ಮಾತನಾಡಲು ಬಯಸುತ್ತೇನೆ. ಓಕೆ, ಆನಂತರ ನಾನು ಉದಾಹರಣೆ ಶಿವ ಅಂತ ತೆಗೆದುಕೊಂಡಿದ್ದೀನಿ, ನಿಮ್ಮ ಹೆಸರು ಹೇಳ್ತಾ ಹೋಗಿ ಮಕ್ಕಳು. ಓಕೆ, ನಾಲ್ಕನೇ ಪಾಯಿಂಟ್ ನೋಡಿ, ಸರ್ವಜ್ಞರು ಕನ್ನಡದ ತ್ರಿಪದಿಯ ಸಾಹಿತ್ಯದ ಪ್ರಮುಖ ಕವಿ, ಪ್ರಮುಖ ಕವಿ. ಐದನೇ ಪಾಯಿಂಟ್, ಅವರು ಜನಿಸಿದ್ದು ಇಂದಿನ ಹಾವೇರಿ ಜಿಲ್ಲೆಯ ಇಂದಿನ ಹಾವೇರಿ ಜಿಲ್ಲೆಯ ಹಾವೇರಿ ಜಿಲ್ಲೆಯ ಅಂಬಲೂರು ಮಾಸೂರು, ಅಂಬಲೂರು ಮಾಸೂರು. ಆರನೇ ಪಾಯಿಂಟ್, ಅವರ ಹೆತ್ತಮ್ಮ ಅವರ ಹೆತ್ತಮ್ಮ ಕುಂಬಾರಮಾಳೆ ಕುಂಬಾರ ಮಾಳೆ, ಸಾಕುತಾಯಿ ಮಲ್ಲಕ್ಕ ಹಾಗೂ ತಂದೆ ಬಸವರಸರಾಗಿದ್ದರು ಬಸವರಸರಾಗಿದ್ದರು. ಏಳನೇ ಪಾಯಿಂಟ್, ಎಷ್ಟು ದಿನಗಳಾದರೂ ಸಂತಾನ ಇಲ್ಲದಿದ್ದಾಗ ಇಲ್ಲದಿದ್ದಾಗ ಬಸವರಸರು ಕಾಶಿ ವಿಶ್ವನಾಥನ ದರ್ಶನಕ್ಕೆಂದು ಕಾಶಿ ವಿಶ್ವನಾಥನ ದರ್ಶನಕ್ಕೆಂದು ಹೋದಾಗ ಅಲ್ಲಿ ಅವರ ಕನಸಿನಲ್ಲಿ ಅವರ ಕನಸಿನಲ್ಲಿ ವಿಶ್ವನಾಥ ಕಾಣಿಸಿಕೊಂಡು ವಿಶ್ವನಾಥ ಕಾಣಿಸಿಕೊಂಡು ಕಾಣಿಸಿಕೊಂಡು ನಿನಗೆ ನಿನಗೆ ಗಂಡು ಮಗು ಆಗುವುದು ಗಂಡು ಮಗು ಆಗುವುದು, ಅವನು ಮಹಾಜ್ಞಾನಿ ಆಗುವನೆಂದು ಗೋಚರಿಸಿತು. ಮತ್ತು ನೋಡಿ, ಎಷ್ಟು ದಿನಗಳಾದರೂ ಸಂತಾನ ಇಲ್ಲದಿದ್ದಾಗ ಬಸವರಸರು ಕಾಶಿ ವಿಶ್ವನಾಥನ ದರ್ಶನಕ್ಕೆಂದು ಹೋದಾಗ ಅಲ್ಲಿ ಅವರ ಕನಸಿನಲ್ಲಿ ವಿಶ್ವನಾಥ ಕಾಣಿಸಿಕೊಂಡು ನಿನಗೆ ಗಂಡು ಮಗು ಆಗುವುದು, ಅವನು ಮಹಾಜ್ಞಾನಿ ಆಗುವನು ಆಗುವನೆಂದು ಗೋಚರಿಸಿತು ಆಗುವನೆಂದು ಗೋಚರಿಸಿತು. ಎಣ್ಣೆ ಪಾಯಿಂಟ್, ಪ್ರಾಯಶಃ ಪುಷ್ಪದತ್ತ ಅವರ ನಿಜನಾಮವಾಗಿದ್ದು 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 ಸರ್ವಜ್ಞ ಎಂಬುದು ಅವರ ಕಾವ್ಯನಾಮ. ಸರ್ವಜ್ಞ ಎಂಬುದು ಅವರ ಕಾರ್ಯನಾಮ.
ಒಂಬತ್ತನೇ ಪಾಯಿಂಟ್, ಸರ್ವಜ್ಞ ವೀರಶೈವ ಮತದವರಾದರೂ ಮತದವರಾದರು ಎಂದು ತೋರಿದರು ಮತದವರು ಎಂದು ತೋರಿದರು ಅವರು ಮತಾತೀತವಾದ ವಿಶಾಲ ದೃಷ್ಟಿ ಹೊಂದಿದ್ದರು. ಮತ್ತು ನೋಡಿ, ಸರ್ವಜ್ಞ ವೀರಶೈವ ಮತದವರು ಎಂದು ತೋರಿದರು ಅವರು ಮತಾತೀತರ ಮತಾತೀತವಾದ ವಿಶಾಲ ದೃಷ್ಟಿ ಹೊಂದಿದ್ದರು. ವಿಶಾಲ ದೃಷ್ಟಿ ಹೊಂದಿದ್ದರು. ಓಕೆನಾ? ಹತ್ತನೇ ಪಾಯಿಂಟ್ ನೋಡಿ, ತಮಿಳಿನ ತಿರುವಳ್ಳವರ್ ತಮಿಳಿನ ತಿರುವಳ್ಳವರ್ ತೆಲುಗಿನ ವೇಮನನಂತೆ ತೆಲುಗಿನ ವೇಮನನಂತೆ ಕನ್ನಡದಲ್ಲಿ ಸರ್ವಜ್ಞ ಸ್ಥಾನ ವಿಶಿಷ್ಟವಾದದು ವಿಶಿಷ್ಟವಾದದ್ದು ವಿಶಿಷ್ಟವಾದದ್ದು ಎಂಬುದನ್ನು ತಿಳಿಸುತ್ತಾ ನನ್ನ ಈ ಭಾಷಣವನ್ನು ಸಗ್ ಸರ್ವಜ್ಞರ ಪಾದಕ್ಕೆ ಅರ್ಪಿಸುತ್ತೇನೆ. ಸರ್ವಜ್ಞರಿಗೆ ಜಯವಾಗಲಿ. ಜೈ ಕನ್ನಡ ತಾಯಿ. ಮತ್ತು ನೋಡಿ, ತಮಿಳಿನ ತಿರುವಳ್ಳವರ್ ತೆಲುಗಿನ ವೇಮನನಂತೆ ಕನ್ನಡದಲ್ಲಿ ಸರ್ವಜ್ಞ ಸ್ಥಾನ ವಿಶಿಷ್ಟವಾದುದು ಎಂಬುದನ್ನು ತಿಳಿಸುತ್ತಾ ನನ್ನ ಈ ಭಾಷಣವನ್ನು ಸರ್ವಜ್ಞರ ಪಾದಕ್ಕೆ ಅರ್ಪಿಸುತ್ತೇನೆ. ಸರ್ವಜ್ಞರಿಗೆ ಜಯವಾಗಲಿ, ಜಯವಾಗಲಿ. ಜೈ ಕನ್ನಡ ತಾಯಿ, ಜೈ ಕನ್ನಡ ತಾಯಿ. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you, thank you for watching. Bye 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 ಮಕ್ಕಳೇ.